ಎಲ್ಲವ ಹೋಗಿದೆ, ಎಲ್ಲೋಗಿದೆ? ನಿನ್ ಜ್ಞಾನ ಇಲ್ವಾ? ನನ್ನ ಮಗ ಒಬ್ಬನೇ ಇರ್ತಾನೆ, ಅವ್ನಿಗೆ ಹಿಟ್ಟೇನು ಸೊಪ್ಪೇನು ಯಾವುದು ನಿಗಾ ಇಲ್ಲ ಅಲ್ವಾ ನಿನಗೆ?
ನಿನ್ ದುಂಡುಗ್ ಬೆಂಕಿ ಇಕ್ಕ ಅಂದವ್ರು ಕೂತ್ಕಲ್ಲ ಬಾಯಿ ಮುಚ್ಕೊಂಡು ಮಾತಾಡಿವೆ ತಿರ್ಗವ ನಾಚ್ಕಿಲ್ದನೇ. ಅಲ್ಲ, ಹೆಂಗ್ ಮಾತಾಡ್ತೀಯ ನೋಡು. ನಾಚಿಕೆ ಮಾನ ಮರುವದಿ ಅನ್ನೋದು ಏನಾರ ಇದ್ದಲ್ಲ ನಿನ್ಗೆ? ಇದ್ದದ ಏನಾರ ನಿನ್ಗೆ? ನಿನ್ ಮಗನ ಮದುವೆ ಬಾಲ ಹೋಗದಂದ್ರೆ ಬರ್ನಿಲ್ಲ, ತಿರ್ಗ ಎಲ್ಗ್ ಹೋಗಿದೆ ಅಂತೀಯಲ್ಲ. ಮಗ ಮದ್ವಾದಾಕಲ್ಲ ರಾಜು, ನಿನ್ ಬಾಯಲ್ಲಿ ಮುಣ್ಣಾಕ ಕರೆದ್ರು ಬರ್ನಿವಲ್ಲ, ಇರೋದೊಂದ ಇದನ್ಗೆ ಹಾಲು ಬಿಡ್ನಿವಲ್ಲ ನೀನು. ಎಂತನ ಇರ್ಬೇಕು ಹೇಳು ಮತ್ ನೀನು. ಅಯ್ಯಯ್ಯ, ನಿನ್ನಂತನ್ ಪಾಪನ್ ಪಡ್ದೋನು ಅವನೇ ಪುಣ್ಯವಂತ ಕಂದ್ಬಿಡು. ಅಯ್ಯೋ ಕರ್ಮ ಕರ್ಮ, ಅದೇನ್ ಕರ್ಮ ಮಾಡಿತೋ ಒಯ್ದ ಏನತ್ತಾಗ ಹೊಟ್ಟೆ ಉರ್ಸ್ ಮಟ್ಟೆ ಮುಕ್ಕಡ್ತಾನತ್ತಾಗೆ.
ಏ ಮದುವೆ ಬಡಿಯದ, ಮದುವೆ ಬೇರೆ ಆಗ್ಬೇಕು, ದರ ಬಡಿಯದ ಅವನು ಕಟ್ಕೊಂಡವಳು ದರದಳ ಹಾಕೋ.
ಹ್ಞೂ ಕಣಪ್ಪ, ನಾನು ಆಗ ಕುಡ್ದ್ಬಿಟ್ಟು ಚರಂಡಿಲಿ ಬೀದಿಲಿ ಎಲ್ಲ ತಾವು ಬಿದ್ದವನಲ್ಲ, ಅವ್ನು ಕಟ್ಕೊಂಡವಳಿಗೆ ಇಡ್ತಂದಾಕ್ತಂಗ ಆಯ್ತಾ? ನೀನು ಹೇಳೋದು ಇಟ್ವೇಯ, ನೀನು ಒಳ್ಳೆ ಎಡ್ತೀನುವೆ ಮಗನ್ನುವೆ ಆ ಚಂದ್ಗನಾಗ ಸಾಕಿದೀಯೇ ಅಲ್ವಾ?
ಏ ಸುಖದವ, ಏ ನಾಳೆ ಮಾತಾಡಿವ ನೀನು? ನಾನು ಯಾಕೆ ಸಾಕನೆ ಬಡಿಯ? ನನಗೆ ತೀಡೆ ಬಂದಿದ್ದು ಸಾಕಕ್ಕೆ. ವಾ.
ಸಾಕ್ಬಿಟ್ಟಿಯಪ್ಪ ನೀನು, ಸಾಕಾಕತ್ತದ ನೀನು. ಹೋಗೋಗು ನೀನು ಹೋಗೆ ತೆಗಿಸ್ ಬೆಂಕಿ ಕಂದರು ಯಾರ್ಯಾರಿಯ ಮೊಕ್ಕೆ ಕ್ಯಾಕರ್ ಸುಗ್ದು ಬಿಟ್ಟರು. ಓಲ ಓಲ, ಜಾಸ್ತಿ ಮಾತಾಡ್ಬೇಡ ನೀನು. ಲೋಪ ನನ್ನ ಮಗನೇ ಬಂದವನೇ ಇಲ್ಲಿ ಮಾತಾಡಕ್ಕೆ ಜಾಸ್ತಿಯ ಏನೋ ಅಂತಿದ್ರಂತ ಹಂಗಾಯ್ತು ಇವನ್ ಕತೆ. ಹೆಂಗಾಡ್ತಾನ ನೋಡು. ನೀನ್ ಶ್ವಾಸ ಬಂದವಳೆ ಕಲ.
ಏ ಯಾವ ಶ್ವಾಸ? ಯಾವ ಶ್ವಾಸವೂ ಇಲ್ಲ, ಮಗನೂ ಬೇಡ, ಯಾರೂ ಬೇಡ ನನಗೆ.
ಯಾರು ಬೇಡ ನಿನ್ಗೆ? ಎಣ್ಣೆ ಒಂದಿದ್ಬಿಟ್ಟಿದ್ರೆ ಸಾಕು ಕಣಪ್ಪ. ಎಣ್ಣೆ ಒಂದಿದ್ಬಿಟ್ರೆ ಯಾವ ಎಡ್ತು ಬೇಡ, ಮಕ್ಕಳು ಬೇಡ, ಶ್ವಾಸು ಬೇಡ, ಮಗನೂ ಬೇಡ. ಹೋಗು ಹೋಗು, ನೀನು ಉದ್ಧಾರ ಅದಿಯ ನೀನು ಬಾ ನಿಮ್ಮ ಉಣ್ಣಾಕ ಉದ್ಧಾರ ಅದಿಯ ಮುಂಡೆ ಮಗನೇ ನೀನು. ಉದ್ಧಾರ ಆಗ ಬುದ್ಧಿ ಕಲ್ತಿದ್ದೀಯಾ? ಕಲಿಬಾರ್ನೆ ಕಲ್ತವನೆ, ಕಲಿಬಾರ್ನೆ ಕಲ್ತವನೆ. ಅದು ಯಾಕಂಗೆ ಕಲ್ತಿದೀಯೋ, ಅದು ಯಾಕಂಗೆ ಕೇಡ್ಗೆ ಹಂಗೆ ಕಲ್ತಿದ್ದಿಕ್ಕನ್ ಹೋಗು ನೀನು. ಕೇಡುಗೆ ಕೇಡ್ಗೆ ಕಲ್ಬಾರ್ನೆ ಕಲ್ತಿದ್ದಿಕ್ಕ ತೋಲ ನೀನು. ನಿನ್ನ ಬಾಯಲ್ಲಿ ಇಟ್ಟಾಕ ಯಾಕೆ ಹಿಂಗೆ ಆಡಿಯೋ ನಿನ್ನ ಬಾಯಲ್ಲಿ ಮುಣ್ಣಾಕ? ನೀನ್ ಶ್ವಾಸ ಬಂದವಳೆ ಮಾತಾಡ್ಸು, ನಗ್ ನಗಿತವ.
ಏ ಯಾವ ಶ್ವಾಸ ಏನೂ ಬೇಡ, ಯಾರು ಬೇಡ ನನಗೆ. ಯಾಕೆ ಕರ್ಕೊ ಬಂದ ಇಲ್ಲ ನೀನು? ನಾಟಕ ಆಡಕ್ಕೆ ಕರ್ಕೊ ಬಂದ ನೀನು?
ನಿನ್ನ ಬಾಯಲ್ಲಿ ಮುಣ್ಣಾಕ ಮೊರವಾದಿಂದ ನಮ್ದ್ಯಾಗ ಮಾತಾಡ್ಸೋ ಬೆಣ್ಣ ಮಗ. ಸುನೀತಾ ನೋಡವ, ನಮ್ಮ ಮಾವ ನೋಡ್ತೀನಿ, ನಮ್ಮ ಮಾವ ನೋಡ್ತೀನಿ ಅಂತಿದ್ದಲ್ಲ, ನೋಡು ನೋಡು ನಿಮ್ಮ ಮಾವ ನಾವು ತಾರ್ವ. ಓ, ಮಾವ ಚೆನ್ನಾಗಿದ್ದೀರಾ?
ಏ ಯಾರು ನೀನು?
ಆಶೀರ್ವಾದ ಮಾಡಿ ಮಾವ.
ಏ, ಹೇಳವ, ಹೇಳು, ಹೇಳ್ಬೇಕು. ಏನೋ ಮ್ಯಾಕೆ ಆಶೀರ್ವಾದ ಆಶೀರ್ವಾದ ಮಾಡ್ತೀನಿ, ಹೇಳು ಹೇಳು ಮ್ಯಾಕೆ.
ನೋಡ್ಲ ಮಗ ಹೆಂಗ್ ಕಾಲಕ್ ಬಿದ್ದದು. ಆಶೀರ್ವಾದ ಮಾಡ್ಲ ಒಳ್ಳೇದಾಗ್ಲಿ ಅಂತ.
ಹೇಳವ್ವ, ಹೇಳು ಮ್ಯಾಕೆ, ಒಳ್ಳೇದಾಗ್ಲಿ ಹೇಳು. ನೋಡು ನೋಡು, ನಿನ್ನ ಮೊಮ್ಮಗ ಒಂದು ದಿವಸ ಹಿಂಗೆ ಕಾಲಿಗೆ ಬೀಳಲಿಲ್ಲ, ನನ್ನ ಸೊಸೆ ಬೀಳ್ತಾವಳೆ. ಹೇಳವ್ವ ಹೇಳು.
ಚೆನ್ನಾಗದೆ ಹುಡುಗಿ. ಯಾವ ಊರು?
ಆ ಅಬ್ರಳಿ ಅಂತ.
ಓ, ಚೆನ್ನಾಗದೆ ಚೆನ್ನಾಗದೆ. ಹಾಂ, ಲಕ್ಷಣವಾಗದೆ. ಹಾಂ, ಚೆನ್ನಾಗಿರವ. ಮಾತ್ರ ಹೇಳ್ದಂಗೆ ಕೇಳು, ನಿನ್ನ ಗಂಡಂಗುವೆ ನಿಮ್ಮ ಅತ್ತೆ ಹಂಗೂ ನಿನ್ನ ಬುದ್ಧಿ ಕಲಿಬೇಡ. ಬಡಿಯಕ್ಲು ನಿಯತಿಲ್ ಬಡಿಯಕ್ಲು. ಅದರಲ್ಲೂ ನಿಮ್ಮ ಅತ್ತೆ ಹಂಗಂತೂ ಕಥೆನೇ ಬೇಡ. ಮುಂಡೆ ಕಾಸು ಕೊಟ್ರೆ ಚೆನ್ನಾಗಿರ್ತಾಳೆ, ಕೊಡ್ನಿಲ್ಲ ಅಂದರೆ ಗಂಡನೂ ಬೇಡ, ಯಾರೂ ಬೇಡ ಅಂತ ಮುಂಡೆ ಅವಳು. ಅವಳೇ ನನ್ನ ಕುಡಿಯೋಕೆ ಪಾಠ ಮಾಡಿದ್ದು ಆಯ್ತವ. ನೀನು ಮಾತ್ರ ಯಾವುದೇ ಕಾರಣಕ್ಕೂ ನಿಮ್ಮ ಅತ್ತೆ ಹಂಗೆ ನಿನ್ನ ಗಂಡಂಗೆ ಬುದ್ಧಿ ಕಲಿಬೇಡ. ನೀನು ಒಳ್ಳೆ ಹುಡುಗಿ ನೀನು. ನನ್ನ ಕಾಲಿಗೆ ಬಿದ್ದುಬಿಟ್ಟೆ ನೀನು, ನನಗೆ ಭಾಳ ಸಮಾಧಾನ ಆಗೋಯ್ತು.
ಸರಿ ಸುಮ್ಮನಿರಿ ಮವ, ಸರಪಲ ಇಳಿಲಿ, ಆಮೇಲೆ ಮಾತಾಡಕತ್ತಿದೆ. ಬನ್ನಿ ಊಟ ಮಾಡಿ. ಓಲಾ ಓಲ್ ಊಟ ಮಾಡಲ್ಲ, ಹೋಗಿ ಊಟ ಮಾಡೋಗು.
ಓ, ಏನು ಮಾಡಿದೀಯವ್ವ?
ಆ, ಕೋಳಿ ಬಣ್ಣ ಹೆಸ್ರು ಕಣ್ಮವ.
ಓ, ಕೋಳಿ ಬಣ್ಣ ಹೆಸರು ಮಾಡಿದೀಯಾ? ಹ್ಞೂ, ಈಕ ಬವ್ವ, ಈಕ ಬಾ ಇಲ್ಲಿಗೆ. ಓ, ಭಾಳ ಪೈನಾಗದ ತಾರು. ತಾರು ಮಾತ್ರ ಭಾಳ ಚೆನ್ನಾಗಿ ಮಾಡಿದ್ದಿ ಕಣವ್ವ.
ಓಹೋ, ನಾ ಹೆಂಗ್ ಮಾಡಿದಳು ನೋಡ್ಲ ಸಾರ. ಅವಳೇ ಮಾಡಿರೋದು ಕಲ್ಲ ನಿನ್ ಸೊಸೆ. ಚೆನ್ನಾಗಿದ್ದದ?
ಓ, ಭಾಳ ಚೆನ್ನಾಗದೆ, ಭಾಳ ಚೆನ್ನಾಗದೆ. ಓ, ಇಂಥ ಸಾರು ಉಂಡೆ ಅದು ಎಷ್ಟು ವರ್ಷ ಆಗಿತ್ತು. ನಿನಗೆ ಮಾಡೋಕ್ಕೆ ಬರೋಕಿಲ್ಲ ಕಣವ್ವ. ನೋಡವ್ವ ಹೆಂಗೆ ಮಾಡಿದದು ಹೆಣ್ಣು.
ಚೆನ್ನಾಗಿ ಮಾಡಿದಾಳ. ಊಟ ಮಾಡು, ಊಟ ಮಾಡು ಮುಕ್ಕ. ಮುಂಡೆದೆ ಕುಡಿಯೋದು ಬಿಟ್ಬಿಟ್ಟು ಲಕ್ಷಣವಾಗಿರೋದ್ ಕಲಿ.
ನೋಡು, ಬೇಕಾದ್ರೆ ಜೀವ ಬಿಟ್ಬಿಡೋನು, ಬಿಟ್ಬಿಡ್ತೇನೆ. ಆದರೆ ಕುಡಿಯೋದು ಬಿಡು ಗಿಡು ಅಂತ ಮಾತ್ರ ಹೇಳ್ಬೇಡ ನೀನು ಕಣವ್ವ. ನೀನು ನನಗೆ ಕುಡಿಯೋದ್ರ ಮೇಲೆ ಜೀವ ಇರೋದು. ಇಲ್ಲ ಸತ್ತೋಗ್ಬಿಡ್ತೀನಿ ಕಣವ್ವ, ನಾನು ಸತ್ತೋಗ್ಬಿಡ್ತೀನಿ. ನನಗೆ ಕುಡಿಯೋದ್ರಿಂದನೇ ನನಗೆ ಪ್ರಾಣ ಉಳ್ದಿರೋದು.
ಉಂಕನ್ ಉಂಡ್ಲ ಇಟ್ಟ ನಿನ್ ಬಾಯಿ ಮುನ್ನಾಕ. ಈ ಪೇಟಾರಿಯ ಶ್ವಾಸ ಬಂದವಳೆ, ಕುಡಿಯೋದ್ ಬಿಟ್ಬಿಟ್ಟು ಲಕ್ಷಣವಾಗಿ ಒಳ್ಳೆ ರೀತಿಲಿ ಇರೋದ್ ಕಲಿ. ಮನಗ್ ಶ್ವಾಸ ಬಂದ್ಮೇಲುವೆ ಹಿಂಗ ಆಡ್ರೆ ಸರ್ ಬರಕಿಲ್ಲ.
ಆ ಬೊಡೆಯೋದನ್ನು ಕರ್ಸು, ಇಲ್ಲ ಇರಲಿ ಮಗ. ನೀನು ಹಿಂಗೆ ಕೋಳಿ ಥರ ಮಾಡ್ಕೊಳ್ತಾ ಇರ್ಬೇಕು ನನಗೆ, ಆಯ್ತವ? ನೀನು ಎಲ್ಲೂ ಹೋಗ್ಬೇಡ, ಇಲ್ಲೇ ಇರು. ಆ ಬೊಡೆಯೋದನ್ನು ಕರ್ಸಿ ಇಲ್ಲಿಗೆ, ಇಲ್ಲಿರಲಿ ಅವನು.
ಸರಿ ಮಾವ, ಊಟ ಮಾಡಿ ಈಗ. ಊಟ ಮಾಡಿ ಮಾವ, ನಳಿಕೆ ಮಾತಾಡಕಾಯ್ತದೆ. ಕುಡ್ದಿರೋದಲ್ಲಿ ಇಳಿ, ಆಮೇಲೆ ಮಾತಾಡಕತ್ತೆ, ಊಟ ಮಾಡಿ.
ಮಗ, ನೀನು ತಪ್ಪು ತಿಳ್ಕೊಬೇಡ ನೀನು. ನಾನು ಕುಡ್ದಾಗಲೇ ಸರಿಯಾಗಿ ಮಾತಾಡೋದು, ನ್ಯಾಯ ರೀತಿಯಿಂದ ಮಾತಾಡೋದೇ ಕುಡುಕರು. ಸೊ ಇರೋದು ಮಾತಾಡ್ತೀನಿ, ಇಲ್ದೋದೆಲ್ಲ ನಾನು ಹೇಳೋಕ್ಕಿಲ್ಲ, ಮಾತಾಡೋಕ್ಕಿಲ್ಲ. ಇರೋದು ಮಾತಾಡ್ತೀನಿ. ಬೇಜಾರು ಮಾಡ್ಕೊಬೇಡ ಕಣವ, ಜಾಸ್ತಿ ಮಾತಾಡ್ತಾ ಇದ್ದೆ ನೀನು. ಏನಾರ ಅಲ್ಲಿ ಆದರೆ ನಿಮ್ಮ ಅತ್ತೆ ಮಾತ್ರ ನೀನು ನಂಬ ಕೂಡದು. ಅವಳು ಮನಾಳಿ ಮನಾಳಿ ಕಂಡಂಗೆ ಮನೆ ಹಾಳು ಮಾಡಿ ಗುಡ್ಸೆ ಗುಂಡಾಂತರ ಮಾಡ್ಬಿಡ್ತಾಳೆ. ಅದರಲ್ಲೂ ಇವಳು ನಮ್ಮವ್ವ ಅವಳಲ್ಲ, ಇವಳು ಅರ್ಧವ. ನನ್ನ ಸೊಸೆ ಸರಿ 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 ಅಂತ ಹೇಳಿ ಹೇಳಿ ಅವಳನ್ನ ಹೆಚ್ಚಿಸ್ಬಿಟ್ಟವಳು ನಮ್ಮವ್ವ. ಇದ್ರಲ್ಲಿ ಅರ್ಧ ನಮ್ಮ ಅವ್ವಂದೇ ತಪ್ಪು.
ಉಂಕಲ್ ಬಾಯಿ ಮುಚ್ಕ ಉಂಡ್ಲ ನೀನು. ಏನಾರಿ ಮಾತಾಡಿಯೇ, ಅವೇನ್ಗೆ ಕಿವಿ ನೋವು ಬರ್ಲ. ಊಟ ಮಾಡ್ಬಿಟ್ಟು ಹೇಳು ಮ್ಯಾಕೆ. ಆಗ್ಲೂ ಮುಂದ್ಗಡೆ ಕುತ್ಕೊಂಡು ಬೋಗ್ಳುವೆ.
ಸುಮ್ಮನೆ ಕೂದಗವ, ನಾನು ಇಲ್ದ ಹೋದ ಹೇಳ್ತಾ ಇದ್ದನ, ಇರೋದೇ ನಾನು ಹೇಳ್ತಾ ಇರೋದು. ನನ್ನ ಸೊಸೆಗೆ ಎಲ್ಲ ನೀನು ಹೇಳ್ಕೊಡ್ಬೇಕು ಕಣವ ತಿಳುವಳಿಕೆಯ. ನನ್ನ ಸೊಸೆಗೆ ಹೇಳ್ಕೊಡ್ಬೇಕು.
ಆಯ್ತು, ಹೇಳ್ಕೊಡುವೆ. ಊಟ ಮಾಡಪ್ಪ, ಊಟ ಮಾಡು.
ಭಾಳ ಚೆನ್ನಾಗಿ ಮಾಡಿದ್ದಿ ಕಣವ, ಬೋ ಚೆನ್ನಾಗಿ ಮಾಡಿದ್ದಿ. ಇದ್ರ ಜೊತೆಗೆ ಒಂಚೂರು ಎಣ್ಣೆ ಸಿಗ್ಬಿಟ್ಟಿದ್ರೆ ಭರ್ಜರಿ ಬೇಟೆ.
ಅಯ್ಯೋ, ಈಗಲೇ ತಲೆ ಮ್ಯಾಕ್ ಕುಯ್ಕ ಬಂದಿದೀಯ, ಇನ್ನೂ ಕುಡಿಬೇಕಾ ನೀನು? ಉಂಡ್ಬಿಟ್ಟು ಹೇಳ ಮ್ಯಾಕೆ.
ಸುಮ್ಮನೆ ಇರವ ನೀನು, ಒಳ್ಳೆ ಮಾತಾಡೋಕೆ ಬಿಡಕ್ಕಿವಲ್ಲ ನೀನು.
ಮಾವ, ಊಟ ಮಾಡಿ. ಊಟ ಮಾಡ್ಬೇಕಾರಂಗೆ ಮಾತಾಡ್ಬಾರ್ದು ಮದ್ ಮಧ್ಯದಲ್ಲಿ. ಊಟ ಮಾಡಿ ಮಾವ.
ಆಯಿತು ಕಣವ, ಆಯಿತು. ನೀನು ಹೇಳಿದ ಮೇಲೆ ನಾನು ಬಾಯ ಬಿಡೋಕಿಲ್ಲ, ಇನ್ನು ಉಸಿರು ಬಿಡೋಕಿಲ್ಲ, ಆಯ್ತವ? ಇನ್ನು ಉಸಿರು ಬಿಡ, ನೀನು ಹೇಳೋ ಗಂಟ ಮಾತಾಡಿ ಮಾವ ಅನ್ನೋ ಗಂಟೆ ನಾನು ಮಾತಾಡೋಕ್ಕಿಲ್ಲ. ಸೈಲೆಂಟಾಗಿ ಉಣ್ತೀನಿ ಊಟವ. ಸರಿ ಯಾಕಂದ?
ಹ್ಞೂ ಸರಿ ಮಾವ, ಊಟ ಮಾಡಿ, ಊಟ ಮಾಡಿ. ಅಲ್ಲ ಕಣ್ಮಗ, ನಾನು ಒಪ್ಪನೋ ಇಲ್ವೋ ಅಂತಿದೆ, ಯಾಕೆ ಕರ್ಕ ಬಂದಿದ್ದೀನಿ ಅಂತ ಬೋದ್ಗಿದನೇನೋ ಅಂತ ಗಾಬರಿ ಆದ್ರೆ ನೋಡಲಿ ಚಂದಾಗೆ ಮಾತಾಡ್ತಾ ಕುಂತಾನಲ್ಲವ ನಿನ್ ಕುಟೆ. ಅಯ್ಯೋ, ಹೆಂಗೋ ಬುಡ್ಲ ಆತಾಗೆ ನಿನ್ ಕಾಲ್ಗುಂಡಿಂದ ಹೆಂಗೋ ಇವನು ಒಬ್ಬ ಮುನ್ಸ ಆಗ್ಬಿಟ್ರೆ ನನಗೆ ಬೋ ಸಂತೋಷ ಆಗೋಯ್ತದೆ ಕಂತಾಯಮ್ಮ. ಸರಿ ಆಯ್ತು, ಸುಮ್ನಿರಜ್ಜಿ, ಯಾಕೆ ತಲೆ ಕೆಡ್ಸ್ಕೊಂಡಿರಿ? ಎಲ್ಲ ಒಳ್ಳೇದೈತೆ, ಸುಮ್ಕಿರಿ. ಎಲ್ಲ ಒಳ್ಳೇದಾಲಿ ಕಣವ, ಎಲ್ಲ ಒಳ್ಳೇದಾಲಿ. ಆ ಭಗವಂತನ ದಯೆಯಿಂದ ನಿನ್ ಕಾಲ್ಗುಂದಿಂದ ಎಲ್ಲ ಒಳ್ಳೇದಾಗ್ಬಿಟ್ರೆ ಅಷ್ಟೇ ಸಾಕು ಕನ್ಕಂದ, ಅಷ್ಟೇ ಸಾಕು. ಅಯ್ಯೋ, ಈ ಮುರುವ ಸರಿಯಾದನ ಇನ್ನು ಅಂತ ನನ್ಗೆ ಅದೇ ಒಂದು ಗಾಬರಿ ಆದಂಗೆ ಆಗಿತ್ತು. ಈಗೊಂಥರ ಮನ್ಸಿಗೆ ನೆಮ್ಮದಿ ಆದಂಗೆ ಆಯ್ತು ಕಂತಾಯಮ್ಮ. ಸರಿ ಆಯ್ತದೆ, ಸುಮ್ಮನಿರಿ ಅಜ್ಜಿ, ನೀವೇನು ಯೋಚನೆ ಮಾಡಬೇಡಿ, ಎಲ್ಲ ಸರಿ ಆಯ್ತದೆ, ಸುಮ್ಮನಿರಿ. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ ನನ್ನ ಮಗನ ಏಟು ವರ್ಷ ಆಗಿತ್ತು ಇಷ್ಟು ಮಾತಾಡಿ. ಯಾವಾಗಲೂ ಕುಡ್ಕ ಬಂದು ಬಿತ್ಕೊಳ್ಳೋನು ಬಾಗ್ಲಲ್ಲಿ, ಯಾರು ಎಲ್ಬಿಟ್ಟು ಒಳಗೆ ಹಾಕ್ಬೇಕಾಗೋದು. ಇವತ್ತು ಲಕ್ಷಣ ಕುತ್ಕೊಂಡು ಜಗಲ ಮೇಲೆ ಉಣ್ತಾವನೆ. ನನಗಿದ್ಕಿಂತ ಇನ್ನೇನು ಸಂತೋಷ ಬೇಕು ಹೇಳಿ ನೀವೇ? ಹೆಂಗೋ ಪಾಪ ಇದ್ರು ಕಾಲ್ಗುಂದಿಂದ ಏನು ಎಲ್ಲ ಒಳ್ಳೇದಾಯ್ತದೆ. ಹೆಂಗೋ ದೇವ್ರದಾಯ್ತಿಂದ ಒಳ್ಳೇದಾಗ್ಲಿ ಕಣಪ್ಪ, ಎಲ್ಲ ನನ್ನ ಕಣ್ಣು ಮುಂದ್ಗಡೆ ಚೆನ್ನಾಗಿರ್ಲಿ. ಸರಿ ಕಣ್ರಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.